ಬಂಧುಗಳೇ, ನಾವು ಈಗ ನಂದಿನಿ ಲೇಔಟ್ ಬಸ್ ಸ್ಟ್ಯಾಂಡ್ ಹತ್ರ ಇದ್ದೀವಿ. ಈ ಪಕ್ಕದಲ್ಲೇ police station, police ಠಾಣೆ, ನಂದಿನಿ ಲೇಔಟ್ ಪೊಲೀಸ್ ಸ್ಟೇಷನ್ನು.
ಇದು ಬಸ್ ಸ್ಟ್ಯಾಂಡು,
ರಮೇಶ್ ಗೌಡರು ವಿಚಾರಕ್ಕೋಸ್ಕರ ನಾವು ಇವ್ರ ಭೋಗಿದ ಹಣಕ್ಕೋಸ್ಕರ ನಾವು ಹೋಗಿ ಅಲ್ಲಿ ಕರೆ ಮಾಡಿದ್ವಿ. ಮಾಲೀಕ ನಾಳೆ ಸಂಜೆ ವಕೀಲರ ಜೊತೆಯಲ್ಲಿ ಬರ್ತೀನಿ ಅಂತ ಹೇಳಿದ ಮೇಲೆ ನಾವು ಹಾಗೆ ನಡ್ಕೊಂಬಂದ್ವಿ. ಈ ಹಾಗೆ ನಡ್ಕೊಂಬಂದಾಗ ಇಲ್ಲಿ ಮಂಜ ನಂದಿನಿ ಲೇಔಟ್ ಬಸ್ ಸ್ಟ್ಯಾಂಡ್ ಇದು B M T C bus stand.
bus stand.
ಅದು ಬಸ್ ಸ್ಟ್ಯಾಂಡ್ ತೋರಿಸಿ. ಅದಾದ ಆ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಇಲ್ಲೊಂದು ನೋಡಿ ಹೈ ಮಾಸ್ಟ್ ಹೈ ಮಾ ಹೈ ಮಾಸ್ಟ್ ಬೀದಿ ಬೀದಿ ಕಂಬ ಸುಮಾರು ಎರಡು ವರ್ಷಗಳಿಂದ ಉರಿತಾ ಇಲ್ಲ. ನಾನು ಮೊನ್ನೆ ಇದರ ವಿಚಾರವಾಗಿ ಈ ಸುರೇಶ್ ಅಂದ್ಬಿಟ್ಟು ಎಲೆಕ್ಟ್ರಿಕಲ್ ಎ ಡಬಲ್ ಇ ಅವರು ಮಲ್ಲೇಶ್ವರಂ ಏಟ್ ಕ್ಲಾಸಲ್ಲಿ ಇರೋದು, ಅವ್ರು ನಾನು ಕರೆ ಮಾಡಿದ್ದೆ. ಅವರು ಅದನ್ನ ಏನೋ ಅದನ್ನ ಇಳಿಸೋದು ಹತ್ತೋದು ಸ್ಟ್ರಕ್ ಆಗಿದೆ, ಅದಕ್ಕೆ ಹದಿನೈದು ಸಾವಿರ ಖರ್ಚು ಮಾಡಬೇಕು, ಅದನ್ನ ಈಗಾಗಲೇ ಎಸ್ಟಿಮೇಟ್ ಮಾಡಿ ನಾವು ಅದನ್ನ ರಿಪೇರಿಗೆ ನಾವು ಕೊಡ್ತೀವಿ ಸರ್, ಅಷ್ಟರಲ್ಲಿ ನಮಗೊಂದು ಸೈ ನಮಗೊಂದು ಹದಿನೈದು ಸಾವಿರ ಒಂದು ತಿಂಗಳ ಟೈಮ್ ಕೊಡಿ ಅಂತ ಹೇಳಿದ್ರು. ಹಾಗಾಗಿ ಸರಿ ಆಯಿತು, ಟೈಮ್ ತಗೊಂಡು ಮಾಡಿ ಮಾಡ್ಕೊಡ್ಬೇಕು ಸರ್ ನೀವು. ಸಾರ್ವಜನಿಕವಾಗಿ ಇಲ್ಲಿ ಬಸ್ ಇಲ್ದ್ರೆ ಹೆಣ್ಮಕ್ಳು ಮತ್ತು ವೃದ್ಧರು ಅವ್ರಿಗೆ ಭಯ ಭೀತಿ ಇಲ್ಲದೆ ಮನೆಗೆ ಹೋಗ್ಬೇಕು, ಅದೊಂದು ಕಾರಣಕ್ಕೋಸ್ಕರ ನೀವು ಸುಗಮವಾಗಿ ಇದನ್ನು ಮಾಡಿಕೊಡಿ, ಇಲ್ಲಿ ತುಂಬ ಕತ್ತಿದೆ ಅಂತ ಹೇಳಿದಾಗ ನಾವು ಆಯಿತು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಅವರು ಪದೇ ಪದೇ ಅದನ್ನು ಹೇಳಿ ನನಗೆ ಆರು ತಿಂಗಳಾಯಿತು. ಅವರು ಪದೇ ಪದೇ ಅವರು ಇವತ್ತು ಮಾಡ್ಕೊಡ್ತೀವಿ, ನಾಳೆ ಮಾಡ್ಕೊಡ್ತೀವಿ ಈಗೇನೆ ಹೇಳ್ಕೊಂಡ್ ಬರ್ತಾ ಇದ್ದಾರೆ. ಹಾಗಾಗಿ ನಾನು ಯಾವುದು ಮತ್ತೆ ಕಾಂತರಾಜ್ ಅಂದ್ಬಿಟ್ಟು ಅವರು ಬೀದಿ ದೀಪಾಲಕಾರದ ಟೆಂಡರ್ ತಗೊಂಡಿದ್ದಾರೆ. ಅವ್ರಿಗೂ ನಾನು ಈಗ ಜಸ್ಟ್ ನಾನು ಕರೆ ಮಾಡಿದ್ದೆ, ಏನು ಸರ್ ಇದು ಮಾಡೋದಿಲ್ವಾ ನೀವು ಅಂದಾಗ, ಸರ್ ಬುಧವಾರ ಮಾಡ್ತೀನಿ. ಅವ್ರು ಇದೇ ರೀತಿ ನನ್ನ ಹತ್ರ ಹತ್ತು ಬಾರಿ ನಾಳೆ ಮಾಡ್ಕೊಡ್ತೀನಿ, ಎರಡು ಸಾವಿರ ಟೈಮ್ ಕೊಡಿ, ಮೂರು ಸಾವಿರ ಟೈಮ್ ಕೊಡಿ ಅಂತ ಹೇಳ್ತಾ ಇದ್ರು. ಹಾಗಾಗಿ ನಾನು ಇಷ್ಟು ದಿವಸ ನಾನು ಇಲ್ಲಿ ಲೈವ್ ಮಾಡಲಿಲ್ಲ. ನಮ್ಮ ಜೊತೆ ಇವತ್ತು ಸ್ಟೇಷನ್ದಾಗ ಹೊರಬರ್ಬೇಕಾದ್ರೆ ನನ್ನ ಜೊತೆ ಮತ್ತೆ ಇವರು ರಮೇಶ್ ಗೌಡ್ರು ಇದ್ದಾರೆ, ಪಕ್ಷ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಮಿತ್ ಕೂಡ ಇದ್ದಾರೆ, ಮತ್ತು ಇನ್ನೊಬ್ಬರು ನಮ್ಮ ಕೆ ಎಸ್ ಪಕ್ಷದ ಸ್ನೇಹಿತ ಬೆಂಗ ಬೆಂಬಲಿಗರು ಇವರು ಕೂಡ ಶ್ರೀಕಾಂತ್ ಇವರು ಕೂಡ ಇದ್ದಾರೆ. ನೋಡಿ, ಇದು ಎರಡು ವರ್ಷಗಳಿಂದ ಉರಿತಾ ಇಲ್ಲ.
ತೋರಿಸಿ.
ಅಲ್ಲಿ ಪೆಟ್ಟಂಗಡಿ ಇಟ್ಕೊಂಡಿದ್ದಾರೆ. ಅವರು ಹೇಳ್ತಾರೆ, ಅವರು ಸ್ವಾಮಿ ಇದು ಎರಡು ತಿಂಗಳಿಂದ ಉಳಿಸೋ ಅದು ಉರಿತಾ ಇಲ್ಲ, ನಮ್ಗೆ ಇಲ್ಲಿ ಇಲ್ಲಿ ವ್ಯಾಪಾರ ಮಾಡೋದು ಕೂಡ ಭಯ ಆಗ್ತದೆ, ಯಾರು ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಇದು ಬಿ ಬಿ ಎಂ ಪಿ ವ್ಯಾಪ್ತಿಗೆ ಬರುತ್ತೆ. ಯಾಕೆ ಬಿ ಬಿ ಎಂ ಪಿ ವ್ಯಾಪ್ತಿಗೆ ಬಂದಿದ್ದು? ಇದು ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ. ಇಲ್ಲಿ ಯಾವುದೇ ಕಾ ಯಾವುದೇ ಕಾ ಇದು ಕೆಲಸಗಳು ಆಗಲ್ಲ. ಯಾಕೆ? ಇಲ್ಲಿ ಪ್ರತಿನಿಧಿಗಳವ್ರು ಇಲ್ವಾ, ಮತ್ತೆ ಅಧಿಕಾರಿಗಳು ಇಲ್ವಾ? ನಾವು ಪ್ರತಿನಿಧಿಗಳನ್ನು ಕೇಳೋದಿಲ್ಲ, ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ನಾವು ಎಷ್ಟೇ ಬಾರಿ ಕೇಳ್ಕೊಂಡ್ರು ಇದು ರೆಡಿ ಮಾಡ್ತಾ ಇಲ್ಲ. ನೋಡಿ, ಪಕ್ಕದಲ್ಲೇ ಒಂದು ಕೆಂಪೇಗೌಡ ಸಮುದಾಯ ಭವನ ಇದೆ, ಅಲ್ಲಿ ನೋಡಿ ನೀವು ನೋಡ್ಬೋದು ಕೆಂಪೇಗೌಡ ಸಮುದಾಯ ಭವನ.
ಹಿಂಗೆ ಮುಂದೆ ಹೋದರೆ ಪೆಟ್ರೋಲ್ ಬಂಕು.
ಹಿಂಗೆ ಮುಂದೆ ಹೋದ ನಂದಿನಿ ಲೇಔಟ್ ಪೆಟ್ರೋಲ್ ಬಂಕ್ ಬರುತ್ತೆ. ಮತ್ತೆ ಇಲ್ಲಿ ಇಲ್ಲಿ ಅಡ್ಡಲಾಗಿ ಕಾಮಗಾರಿ ಕೂಡ ಮಾಡ್ತಾ ಇದ್ದಾರೆ.
ಕತ್ಲೆ ಬನ್ನಿ, ಕಾಣಲ್ಲ ಅಲ್ಲಿ.
ಹಿಂಗೆ ಬನ್ನಿ, ತೋರಿಸಿ.
ಅಲ್ಲೂ ಲೈಟ್ ಇದೆ.
ಹಾ ನೋಡಿ, ಆ ಇಲ್ಲಿ ಕೆಂಪೇಗೌಡ ಸಮುದಾಯ ಭವನದಲ್ಲಿ ಹೊರಗಡೆ ಕೂಡ ಒಂದು ಎರಡು ಲೈಟ್ ಇದೆ, ಎರಡು ಏನು ಸಣ್ಣದ ದೀಪಾಲಂಕಾರ ಇದೆ, ಅಲ್ಲೂ ಅದು ಕೂಡ ಉರಿತಾ ಇಲ್ಲ. ಮತ್ತೆ ಇದು ನೋಡಿ, ಮತ್ತೆ ಇಲ್ಲಿ ಈ ರೋಡ್ನಲ್ಲಿ ಇದ್ ಕಡೆ ಆ ಆ ಬದಿ ಎರಡು ಕಡೆನೂ ದೀಪದ ಕಂಬಗಳಿದೆ. ಆ ದೀಪ ದೀಪದ ಕಂಬಗಳು ಕೂಡ ಉರಿತಾ ಇಲ್ಲ. ನಾವು ಇವರಿಗೆ ಎಲೆಕ್ಟ್ರಿಕಲ್ ಸಂಬಂಧಪಟ್ಟಂಗೆ ಇದು ವೆಸ್ಟ್ಗೆ ಬರುತ್ತೆ, ಏನೋ ಪಶ್ಚಿಮ ವಲಯ ಬರುತ್ತೆ. ಈ ಪಶ್ಚಿಮ ವಲಯಕ್ಕೆ ನಾವು ಈ ಸುರೇಶ್ ಅಂದ್ಬಿಟ್ಟು ಆ ಎ ಡಬಲ್ ಇ ಅವ್ರಿಗೆ ಎಷ್ಟೇ ಬಾರಿ ಕರೆ ಮಾಡಿದ್ರು ಕೂಡ ಅವ್ರನ್ನ ನಾವು ಮೀಟ್ ಮಾಡಿಲ್ಲ, ಅವರು ಸಂಪರ್ಕ ಮಾಡಿಲ್ಲ. ಫೋನ್ ಸಂಪರ್ಕದಲ್ಲೇ ನಾವು ಅವರು ನೇರವಾಗಿ ನಾವು ಭೇಟಿ ಮಾಡಿಲ್ಲ.
ರೈಟ್ ಮಾಡ್ಬೇಕಲ್ಲ ಹಿಂಗೆ
ಫೋನ್ ಸಂಪರ್ಕದಲ್ಲೇ ಮಾಡ್ತಾ ಇದ್ರು ಕೂಡ ಅವ್ರಿಗೆ ಅವರು ಸರ್ ಇವಾಗ ಮಾಡ್ತೀವಿ, ನಾಳೆ ಮಾಡ್ತೀವಿ ಅಂತ ಹೇಳ್ತಾನೆ ಇದ್ದಾರೆ.
ಅಷ್ಟೇ ಬರ್ತಾ ಇರೋದು. ಹಾಂ,
ಹಾಗಾಗಿ ನಮಗೆ ಇದೊಂದು ನಾವು ಇವತ್ತು ನಮಗೆ ಸಮಯ ಒದಗಿ ಬಂದಿದ್ದೀವಿ, ಲೈವ್ ಮಾಡ್ತಾ ಇದ್ದೀವಿ. ನೋಡಿ, ನೀವು ನೀವು ನೋಡ್ತಾ ಇರಿ ನೋಡಿ, ಇದು ಕೆಂಪೇಗೌಡ ಸಮುದಾಯ ಭವನ. ಈ ಸಮುದಾಯದಲ್ಲಿ ನೋಡಿ, ಕರ್ನಾಟಕ ಸರ್ಕಾರ, ಕಲ್ಯಾಣ ಇಲಾಖೆ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ, ನಮ್ಮ ಕ್ಲಿನಿಕ್ ಅಂತಿದೆ ನೋಡಿ. ಇದು ಪಕ್ಕದಲ್ಲಿ ನೋಡಿ, ಇಲ್ಲಿ ಬೀದ ಬೀದಿ ದೀಪ ಕಂಬ ಇದೆ, ಈ ಕಂಬ ಉರಿತಾ ಇಲ್ಲ. ಇದು ಪಕ್ಕದಲ್ಲಿ ನೋಡಿ, ಇದು ದೊಡ್ಡ ಕಂಬ, ಹೈ ಮಾಸ್ಟ್ ಟ್ಯೂಬ್ಲೈಟ್ ಅಂತ ಹೇಳ್ತಾರೆ ಇದು ಇಂಗ್ಲಿಷ್ನಲ್ಲಿ. ಇದು ಪಕ್ಕದಲ್ಲೇ ನಂದಿನಿ ಲೇಔಟ್ ಬಸ್ ಸ್ಟ್ಯಾಂಡ್. ಇಲ್ಲಿ ಇದು ಕೊನೆಯ ಬಸ್ ಸ್ಟ್ಯಾಂಡು, ಮೆಜೆಸ್ಟಿಕ್ ಇಂದ, ಮಾರ್ಕೆಟ್ ಇಂದ, ಮತ್ತೆ ಶಿವಾಜಿನಗರದಿಂದ ಇದು ನಂದಿನಿ ಲೇಔಟ್ಗೆ ಬರುವಂತ ಕೊನೆಯ ಬಸ್ ಸ್ಟ್ಯಾಂಡ್. ಇಲ್ಲಿ ಈ ಕಡೆ ಮತ್ತೆ ಈ ಕಡೆ ಇರೋ ನಿವಾಸಿಗಳು ಹೋಗ್ಬೇಕಂದ್ರೆ ಭಯಭೀತರಾಗಿ ಹೋಗ್ತಾರೆ. ಇಲ್ಲಿ ಕಳ್ಳರ ಕಾಟ ಜಾಸ್ತಿ. ಹಾಗಾಗಿ ನಾವು ಕಳ್ಳರ ಕಾಟ ಇದೆ, ನಾವಿಲ್ಲಿ ಹೈ ಮಾಸ್ಟ್ನ ರಿಪೇರಿ ಮಾಡಿ ಸುಗಮವಾಗಿ ಓಡಾಡಲಿಕ್ಕೆ ಅನುವು ಮಾಡಿಕೊಡಿ ಅಂತ ಎಷ್ಟೇ ಬಾರಿ ನಾವು ಕೇಳ್ಕೊಂಡ್ರು ಈ ಅಧಿಕಾರಿ, ಈ ಅಯೋಗ್ಯ ಈ ಅಧಿಕಾರಿ ಅವನು ಸರ್ ಈಗ ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತ ಹೇಳ್ತಾನೆ ಬರ್ತಾ ಇದ್ದಾನೆ. ಹಾಗಾಗಿ ನಮಗೆ ಇವತ್ತು ಲೈವ್ ಮಾಡ್ತೀವಿ. ನಾಳೆ ನಾವು ಅವ್ರನ್ನ ಖುದ್ದಾಗಿ ಭೇಟಿ ಮಾಡಿ ನಾವು ಅವ್ರಿಗೆ ಕ್ರಮ ತಗೊಂತೀವಿ. ನಮ್ಮ ಹೋರಾಟ ಮಾಡಲಿಲ್ಲ ಅಂದ್ರೆ ಅಲ್ಲೇ ನಾವು ಪ್ರತಿಭಟನೆ ಕೂಡ ನಾವು ಅಲ್ಲೇ ಅದೇ ಕಚೇರಿನಲ್ಲಿ ಕೂತ್ಕೊಂಡು ಪ್ರತಿಭಟನೆ ಮಾಡಿ ಇದು ಮಾಡೋ ಮುಖಾಂತರ ನಾವು ಇಲ್ಲಿ ಕೆಲಸನ ಮಾಡ್ಬೇಕಂದ್ಬಿಟ್ಟು ಈ ಮೂಲಕ ನಾವು ಲೈವ್ ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ರಮೇಶ್ ಗೌಡ್ರು ಎರಡು ಮಾತಾಡಬೇಕು. ಇರ್ಲಿ ಇಲ್ಲಿ ಅದು ಆ ರೋಡ್ನಲ್ಲಿ ಕಾಮಗಾರಿ ನಡೀತಾ ಇದೆ. ಅದು ಈ ಕಡೆ ಸುಮಾರು ಕಾಮಗಾರಿ ನಡೀತಾ ಇದೆ, ಅದು ವಿಳಂಬ ಸ್ವಲ್ಪ ಈ ಈ ಅಯೋಗ್ಯ ಅಧಿಕಾರಿಗಳಿಗೆ ಒಂದ್ ಸ್ವಲ್ಪ ಗಂಭೀರತೆನೇ ಇಲ್ಲ. ಯಾಕಂದ್ರೆ ಇದು ಬಸ್ ರೂಟ್ ಇರೋದ್ರಿಂದ ಬೇಗ ಮಾಡಿ ಮುಗಿಸಿ ಸಾರ್ವಜನಿಕ ಬೇಗ ಅನುವು ಮಾಡ್ಕೊಡೋಣ ಓಡಾಡ್ಲಿಕ್ಕಂತ ಯಾರಿಗೂ ಕೂಡ ಏನು ಒಂದ್ ಸ್ವಲ್ಪ ಬೇಜವಾಬ್ದಾರಿ, ಯಾ ಒಂದು ಏನು ಜವಾಬ್ದಾರಿನೇ ಇಲ್ಲದಂತ ಈ ಕ್ಷೇತ್ರ.
ಅನುಕೂಲ.
ಹಾಗಾಗಿ ಇದು ನಂದಿನಿ ಲೇಔಟ್ ಬಸ್ ಸ್ಟ್ಯಾಂಡ್ ಬರೋದ್ರಿಂದ ಮತ್ತೆ ಈಗ ನಾವು ಈಗ ಇವರು ರಮೇಶ್ ಗೌಡ್ರು ಮಾತಾಡ್ತಾರೆ, ಒಂದೆರಡು ಮಾತಾಡಿ ರಮೇಶ್ ಗೌಡ್ರೆ.
ಹಾಂ ನಮಸ್ಕಾರ ಬಂಧುಗಳೇ, ನನ್ನ ಹೆಸರು ರಮೇಶ್ ಗೌಡ, ಮಂಡ್ಯ ಜಿಲ್ಲಾಧ್ಯಕ್ಷ. ನಾವು ಇವತ್ತು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದು. ಅಲ್ಲಿ ಮುಂದ್ಮೇಲೆ ಒಂದು ವಾಕ್ ಥರ ಬಂದ್ವಿ. ಏಕೆಂದರೆ ಇಲ್ಲಿ ಸುಮಾರು ಒಂದೂವರೆ ಎರಡು ವರ್ಷದಿಂದ ಹೈ ಮಾಸ್ಕ್ ಲೈಟು ಉರಿತಾ ಇಲ್ಲ. ಕೇವಲ ಅವ್ರು ಹೇಳ್ತಾರಂತೆ ಇಂಜಿನಿಯರು ಲೈಟ್ ಬೀದಿಲಿ ಹದಿನೈದು ಸಾವಿರ ಖರ್ಚಾಗುತ್ತೆ ಅಂತ ಹೇಳ್ತಾರೆ. ಹದಿನೈದು ಸಾವಿರ ಏನು ದೊಡ್ಡ ವಿಷಯ ಅಲ್ಲ. ಏಕೆಂದರೆ ನಂದಿನಿ ಲೇಔಟಲ್ಲಿ ಸುಮಾರು ತೆರಿಗೆನೇ ಕೋಟಿಗಟ್ಟಲೆ ತೆರಿಗೆ ತೆರಿಗೆ ಕಲೆಕ್ಟ್ ಆಗುತ್ತೆ. ಇದು ಸುಮಾರು ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಸಂಜೆ ಹನ್ನೊಂದು ಗಂಟೆವರೆಗೂ ಪಬ್ಲಿಕ್ ಓಡಾಡೋ ಜಾಗ. ಈ ಲಕ್ಷ್ಮೀದೇವಿ ನಗರ, ಭುವನೇಶ್ವರಿ ನಗರ, ಪರಿಮಳ ನಗರ, ಇಷ್ಟು ಏರಿಯಾಗಳಿಗೆ ಜನ, ಜಯಮಾರುತಿ ನಗರ, ಸುಮಾರು ಸುಮಾರು ಒಂದು ಹತ್ತು ಇಪ್ಪತ್ತು ಏರಿಯಾಗಳಿಗೆ ಇಲ್ಲಿಂದ ಜನಗಳು ಹೋಗ್ತಾರೆ.
ಜಯಮಾರುತಿ ನಗರ,
ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರ, ನಂದಿನಿ ಲೇಔಟ್ ವಾರ್ಡು, ಇಲ್ಲಿನ ಯಾರು B B M P ward Rajendra Kumar B B M P ಸದಸ್ಯರು, ಇಲ್ಲಿನ ಶಾಸಕರುಗಳು ಗೊತ್ತಿದೆ ನಿಮಗೆಲ್ಲ. ಯಾಕೆಂದ್ರೆ ಇವತ್ತು ಈ ಮೋರಿ ಚರಂಡಿಗಳು ಸುಮಾರು ತಿಂಗಳುಗಳಿಂದ ನಡೀತಾ ಇದೆ. ಇಂಬಳ ಯಾವುದೇ ರೀತಿಯಲ್ಲಿ ಒಂದು ವರ್ಕ್ ಆರ್ಡ್ರು ಹಾಕಿಲ್ಲ. ಇಷ್ಟು ದಿವಸದಲ್ಲಿ ಕೆಲಸ ಮುಗೀತದೆ ಅಂತಲೂ ಆಗ್ತಾ ಇಲ್ಲ. ಅವ್ರು ಇಷ್ಟ ಬಂದಾಗ ಗುಂಡಿ ತೆಗಿತಾರೆ, ಅವ್ರು ಇಷ್ಟ ಬಂದಾಗ ಬಾಗ್ಲಾಕ್ತಾರೆ ಅಂತ ವ್ಯವಸ್ಥೆ ಇದು. ಇಲ್ಲಿನ ಬಿ ಬಿ ಎಂ ಪಿ ಅಧಿಕಾರಿಗಳು ಬೇಜವಾಬ್ದಾರಿ. ಇಲ್ಲಿ ಯಾರು ಟೆಂಡರ್ ತಗೊಂಡಿದ್ದಾರೋ ಅವರು ಸುಧಾ ಬೇಜವಾಬ್ದಾರಿ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ಅಧಿಕಾರಿಗಳು ಜಾಗೃತರಾಗಬೇಕು. ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಸಂಬಳ ತಗೋತಾ ಇರೋದು ನೀವು. ನೀವು ಪ್ರತಿಯೊಬ್ಬರು ಸಾರ್ವಜನಿಕರ ಕೂಲಿ ಮಾಡೋಕ್ಕೆ ಕೆಲ್ಸಕ್ಕಿರೋ ಅಧಿಕಾರಿಗಳು. ದಯವಿಟ್ಟು ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಇನ್ಮೇಲಾದರೂ ನೀವೆಲ್ಲ ಎಚ್ಚರಿಸ್ಕೋಬೇಕು. ಯಾಕೆಂದ್ರೆ ಇಷ್ಟು ದಿವಸ ಹೇಳೋರು ಕೇಳೋರು ಇಲ್ಲ. ಮಹಾಲಕ್ಷ್ಮಿ ಲೇಔಟಲ್ಲಿ ಮಹಾಲಕ್ಷ್ಮಿ ಲೇಔಟಲ್ಲಿ ಈಗ ಕೆ ಆರ್ ಎಸ್ ತಂಡ ರೆಡಿಯಾಗಿದೆ. ಇನ್ನು ಯಾವುದೇ ರೀತಿ ಯಾವುದೇ ಕಾಮ್ ಕಳಪೆ ಕಾಮಗಾರಿ ಆಗೋಕ್ಕೆ ಬಿಡೋದಿಲ್ಲ. ಸರಿಯಾದಂಥ ವಾಟರ್ ಸಪ್ಲೈ, ನೀರಿನ ಸಪ್ಲೈ ಇರ್ಬೋದು, ವಿದ್ಯುತ್ ಸಪ್ಲೈ ಇರ್ಬೋದು, ಸರಿಯಾದಂಥ ಪಾರ್ಕ್ ವ್ಯವಸ್ಥೆಗಳಿರ್ಬೋದು, ಸಾರ್ವಜನಿಕರ ಅನುಕೂಲ ಆಗಬೇಕು, ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತೇಳಿ ಈ ಚಂದ ಕೇಳ್ಕೊತೀವಿ. ದಯವಿಟ್ಟು B B M P light ಯಾರು ಬೀದಿ ಲೈಟು ನಿವಾರಣೆ ಮಾಡ್ತಾರೋ ಅವರು ಇಮಿಡಿಯೇಟ್ಲಿ ನಾಳೆ ಮಂಗಳವಾರ ಬುಧವಾರ ಸಂಜೆ ಒಳಗೆ ಲೈಟ್ ರೆಡಿ ಮಾಡಿಲ್ಲ ಅಂದರೆ ಗುರುವಾರ ಬೆಳಿಗ್ಗೆ ನಿಮ್ಮ ಅಧಿಕ ನಿಮ್ಮ ಕಚೇರಿ ಮುಂದೆ ಉಗ್ರ ಹೋರಾಟವನ್ನು ಮಾಡ್ತೀವಿ. ದಯವಿಟ್ಟು ಜಾಗೃತರಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. ಇನ್ನು ಎರಡು ಸರಿ I mass light ready ಆಗಲೇಬೇಕು. ಆಗಿಲ್ಲ ಅಂತೂ ಬೇಜವಾಬ್ದಾರಿ ಅಧಿಕಾರಿಗಳ ಇಂಜಿನಿಯರ್ಗಳ ವಿರುದ್ಧ ನಾವು ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಕೇಳ್ತಾ ಇದ್ದೀವಿ ಕೇಳ್ತಾ ಇದ್ದೀವಿ.
ಹಾಗೇನೆ ನಮ್ಮ ಪಶ್ಚಿಮ ಪ್ರಧಾ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳು ಹಮೀದ್ ಅವರು ಮಾತಾಡಬೇಕು, ಒಂದೆರಡು ಮಾತಾಡೋಕೆ ಕೇಳ್ಕೊತಾ ಇದ್ದೀನಿ.
ನಮಸ್ತೆ ಸ್ನೇಹಿತರೆ, ಈಗ ಸಮಯ ನೋಡಿ, ಈಗ ಏಳು ಇಪ್ಪತ್ತು. ಹೇಗಿದೆ ವಾತಾವರಣ ಅಂದ್ರೆ ಫುಲ್ ಕತ್ಲೆ, ಏನ್ ಮಧ್ಯರಾತ್ರಿ ಹನ್ನೆರಡು ಒಂದು ಗಂಟೆ ಆದಂಗೆ.
ಹೌದೌದು.
ಇದು ಬೆಂಗಳೂರಲ್ಲಿ. ಸೊ ನಮ್ಮ ಮೂಲಭೂತ ಹಕ್ಕುಗಳು ಯಾವ ತರ ನಮ್ಗೆ ಸಿಗ್ತಾ ಇದೆ, ನಾವು ಕಟ್ಟ ತೆರಿಗೆಯಲ್ಲಿ ಯಾವ ತರ ನಮ್ಗಿದೆ ನೋಡಿ, ಸೇಫ್ಟಿ ಏನಿದೆ ಇಲ್ಲಿ.
ಪಕ್ಕದಲ್ಲಿ ಪಾರ್ಕ್ ಇದೆ, ಪಾರ್ಕ್
ಅವ್ರಿಗೆ ನೋಡಕ್ಕೆ ಹೇಳೋಕೆ ನಂದಿ ಲೇಔಟ್ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಪಕ್ಕದಲ್ಲಿ ದೊಡ್ಡ ಪಾರ್ಕ್ ಇದೆ.
ಪಾರ್ಕ್ ಮಾತಾಡಿ, ಪಾರ್ಕ್ ಎಲ್ಲ
ಇಲ್ಲಿ ದಿನನಿತ್ಯ ಜನ ವಾಕಿಂಗ್ ಬರ್ತಾರೆ. ಆರು ಇಲ್ಲಿ ಏನು ಒಂದು ನೋಡಕ್ಕೆ ಏನು ಸೌಕರ್ಯ, ಫುಲ್ ಕತ್ಲೆ. ಇಲ್ಲಿ ಹೆಣ್ಮಕ್ಳು ವೃದ್ಧರು ಹೇಗೆ ಓಡಾಡ್ತಾರೆ, ಅವ್ರು ಯಾವ ತರ ಸೇಫ್ಟಿ ಇದೆ, ಇದು ಯಾರ ಅಧಿಕಾರಿಗಳಿದೆ ಬೇಗ ಗಮನ ಹರಿಸಿ ಇದನ್ನ ಒಂದ್ ಎರಡು ದಿನದಲ್ಲಿ ಇದೆಲ್ಲ ಸರಿಪಡಿಸ್ಬೇಕು.
ಕುಡಿಯೋ ನೀರು ವ್ಯವಸ್ಥೆ ಇಲ್ಲ.
ಹಂಗೆ ಹೋಗೋಣ, ಹಂಗೆ ಹೋಗಿ, ಹಂಗೆ ಹೋಗಿ, ಹಂಗೆ ಹೋಗಿ.
ಇಲ್ಲಿ ಬಸ್ ಸ್ಟ್ಯಾಂಡ್ ಇದೆ, ಒಂದು ಕುಡಿಯೋ ನೀರು ವ್ಯವಸ್ಥೆನೂ ಸರಿ ಇಲ್ಲ. ಯಾಕೆಂದ್ರೆ ಇಲ್ಲಿ ವ್ಯವಸ್ಥೆ ಯಾವ ತೀರಿ ಸರಿಯಾದ ಟೈಮ್ ಬಸ್ಗಳು ಬರೋದಿಲ್ಲ. ಇಲ್ಲಿನ ಟಿ ಟಿಗಳು ಬೇಜವಾಬ್ದಾರಿನೂ ಅಂತ ಹೇಳ್ತೀವಿ.
ಆಮೇಲೆ ಇಲ್ಲಿ ಬಸ್ ಸ್ಟ್ಯಾಂಡು ಸ್ವಲ್ಪ ಲೈವ್ ಮಾಡಿ.
ಏ ಅಜ್ಜಿ ಕೇಳ, ಏಯ್ ನಮ್ಗೆ ನೋಡಿ ಹೇಳಪ್ಪ.
ಅದೇ ಎಷ್ಟು ದಿವಸ
ಮಾತಾಡ ಮಾತಾಡಿ
ಅಮ್ಮ ಇದು I mask ಎಷ್ಟು ದಿವಸದಿಂದ ಉರಿತಾ ಇಲ್ಲಮ್ಮ ಇದು?
ಅಲ್ಲೇ ಎರಡು ಒಂದೊಂದು ಒಂದು ವರ್ಷ ಎರಡು ವರ್ಷ ಹತ್ತತ್ರ ಬರ್ತದೆ ಇತ್ತು ಸರ್.
ಹೌದ್ರಾ?
ಹ್ಞೂ ಸರ್.
ಹಾಗಾದ್ರೆ ನೀವು ಯಾರನ್ನಾದ್ರು ಕೇಳ್ಕೊಂಡ್ರ ಇಲ್ಲಿ ಇದು ಲೈವ್?
ಕೇಳೋದಕ್ಕೆ ಎರಡು ಸರಿ ಇಳ್ಕಿದ್ರು ಸರ್.
ಹಾ,
ಎರಡು ಸರಿ ಇಳ್ಕಿ ಹಾಕೋದಿಲ್ಲ, ಅದೇ ಕಾಣಿಸ್ತೆ ಕಣ್ರಮ್ಮ ಅಂತ ಹೇಳಿದ್ರು.
ಎರಡು ಸತಿ ಇಳಿಸಿದ್ರು.
ಇಳಿಸ್ಬಿಟ್ಟು ಅದು ಆಗೋದಿಲ್ಲ, ಇದು ಕಂಬನೇ ಇಳಕ್ಬೇಕು ಅಂತ ಹೇಳಿದ್ರು ಸರ್.
ಹಾ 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 ನೋಡಿ ಬಂಧುಗಳೇ, ಇಲ್ಲಿ ಪಕ್ಕದಲ್ಲಿ ಈ ಐಮಾಕ್ಸ್ ಪಕ್ಕದಲ್ಲಿ ಪಾಪ ಅಂಗವಿಕಲರು ಈ ತಾಯಿ ಒಂದು ಪೆಟ್ಟಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ, ಜೀವನೋಪಾಯಕ್ಕೆ ವ್ಯಾಪಾರ ಮಾಡ್ತಾ ಇದ್ದಾರೆ.
ಅಂಗವಿಕಲರು
ಅವರೇ ಒಂದು ಆರು ಈ ಅಧಿಕಾರಿಗಳು ಬಂದಾಗ ಇದನ್ನ ಇಳಿಸಿದ್ರಂತೆ, ಈ ಲೈಟ್ಗಳು ಬರೋದಿಲ್ಲ ಅಂದ್ಬಿಟ್ಟು ಏನೋ ಅವರು ಬೇಕಂತಲೇ ಇದನ್ನ ಲೈಟ್ನ ಉರಿಸ್ತಾ ಇಲ್ಲ ಅಂತ ನಾನು ಅನ್ಕೊಂತೀನಿ. ಯಾಕಂದ್ರೆ ಇದರಿಂದ ಏನೋ ಒಂದು ಕೈವಾಡ ಇದೆ. ಯಾಕೆ ಈ I mask ಅರವತ್ತರಿಂದ ಎಪ್ಪತ್ತೈದು ಸಾವಿರ ಇದ್ರನ್ನ ಎಸ್ಟಿಮೇಟು, ಈಗ ಜಾಸ್ತಿ ಇರ್ಬೋದು ಅಲ್ಲ.
ಜಾಸ್ತಿ ಇದೆ ಸರ್.
ಮೊದಲು ನನಗೆ ಗೊತ್ತಿದ್ದಂಗೆ ಇದು ನೋಡಿ, ಇದು I mask ಈ ಒಂದು ಎಸ್ಟಿಮೇಟು ಅರವತ್ತೈದರಿಂದ ಎಪ್ಪತ್ತು ಸಾವಿರ, ಇವತ್ತು ಒಂದು ಲಕ್ಷವರೆಗೂ ಇರ್ಬೋದು. ಆದ್ರೆ ಇದು ಯಾಕೆ ಉರಿತಾ ಇಲ್ಲ, ಯಾಕೆ ಉರಿತಾ ಇಲ್ಲ ನಾನು ಯಕ್ಷ ಪ್ರಶ್ನೆ ನಾನು ಕೇಳ್ತಾ ಇರೋದು. ಅವ್ರಿಗೆ ನಾನು ಎಷ್ಟೋ ಬಾರಿ ಫೋನ್ ಮಾಡ್ತಾ ಇದ್ರು ಕೂಡ ಸರ್ ಈಗ ಮಾಡ್ತೀವಿ ಆಗ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸರ್ ಇದೊಂದಿರ್ಲಿ. ಈಗ ನೋಡಿ, ಇದು ನಂದಿನಿ ಲೇಔಟ್ ಬಸ್ ಸ್ಟ್ಯಾಂಡು. ಮುಂದೆ ಹೋಗಿ ಮುಂದೆ ಹೋಗಿ ಮುಂದೆ ಹೋಗಿ. ಇದು ನೋಡಿ ನಂದಿನಿ ಲೇಔಟ್ ಬಸ್ ಸ್ಟ್ಯಾಂಡು.
ಮಾತಾಡಿ, ನಾನು ಹಿಡಿ.
ಮೊದಲಿಗೆ ಅಲ್ಲಿ ಬನ್ನಿ, ಶೌಚಾಲಯ ನೋಡೋಣ. ಶೌಚಾಲಯ ಇಲ್ಲಿ ಕುಡಿಯೋಕೆ ನೀರಿನ ವ್ಯವಸ್ಥೆ ಇಲ್ಲ.
ಹ್ಞೂ
ಮೊದಲಿಗೆ ಈ ಶೌಚಾಲಯ ಹತ್ರ ಹೋಗೋಣ ಬನ್ನಿ.
ಸರಿ, ಬಸ್ ಯಾವ ಬಿಡ್ತಾ ಇಲ್ಲ, ಎಲ್ಲ ನಿಲ್ಸ್ಕೊಂಬಿಟ್ಟ ಟಿ ಟಿ. ಒಂದೇ ಒಂದು ಆವಾಜ್ ಹಾಕ್ತೀನಿ ನೋಡು, ಟೀ ಶರ್ಟ್ ಹಾಕಿದ್ದೆ
ಎಷ್ಟು ಇಸ್ಕೊಂತಾರೆ ಕೇಳಿ.
ಶೌಚಾಲಯ ಸಾಕು.
ನೋಡಿ, ಇದು ಪುರುಷರ ಶೌಚಾಲಯ ಅಂತ ಹೇಳಿ ನಂಬರ್ ಹಾಕಿದ್ದಾರೆ, ಬೋರ್ಡ್ ಬರ್ದಿದ್ದಾರೆ.
ಮತ್ತೆ ಇನ್ನೇನು ಸಮಾಚಾರ?
ಇದು ಮಹಿಳೆಯರ ಶೌಚಾಲಯ ಅಂತ ಇದೆ.
ಇಷ್ಟೇ ಇವತ್ತು
ಇದೇನೋ ಒಂದಷ್ಟು ಶೌಚಾಲಯ ಸ್ವಚ್ಛವಾಗಿದೆ ಅಂತ ಅನ್ಕೊಂತೀನಿ. ಶೌಚಾಲಯ ಸ್ವಚ್ಛವಾಗಿದೆ, ಪರವಾಗಿಲ್ಲ, ಬಹಳ ಚೆನ್ನಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂತೀನಿ. ಹಾಗೇನೆ ಇವರು ಇಲ್ಲಿ ಬಂದಂತ ಜನಗಳಿಗೆ ದುಡ್ಡು ಗಿಡ್ಡು ಕೇಳೋಕೋಬೇಡಿ, ಯಾಕಂದ್ರೆ ದುಡ್ಡು ಯಾವ್ದಕ್ಕಿದೆ ಅಷ್ಟಕ್ಕೆ ಮಾತ್ರ. ನನ್ನ ಪ್ರಕಾರ ಮೂತ್ರ ವಿಸರ್ಜನೆಗೆ ದುಡ್ಡಿಲ್ಲ ಅಂತ ಅನ್ಕೊಂತೀನಿ.
ನಾನು ಪಾಸ್ ಮಾಡಿಸ್ಬಿಟ್ಟಿದ್ದೀನಿ.
ಸರಿ, ಓಕೆ, ನಿಮ್ ಕಡೆಯಿಂದ ಇಲ್ಲಿ ಯಾವುದೇ ಒಂದು ಕಂಪ್ಲೇಂಟ್ ಬಂದಿಲ್ಲ. ಹಾಗೇನೆ ಇಲ್ಲಿ ಬನ್ನಿ ಶಶಿಕುಮಾರ್ ಅವರೇ.
ನಾನು ಪಾಸ್
ಆಮೇಲೆ ನಮ್ಗಿಂದೊಂದು ಸಾರ್ವಜನಿಕರಿಂದ ಒಂದು ಕಂಪ್ಲೇಂಟ್ ಏನ್ ಬಂದಿದೆ ಅಂದ್ರೆ, ಇದು ಸುಮಾರು ವರ್ಷಗಳಿಂದ ಒಂದು ದೊಡ್ಡದಾದ ದೊಡ್ಡದಾಗಿರುವಂತಹ ನಂದಿನಿ ಲೇಔಟ್ ಬಸ್ ಸ್ಟ್ಯಾಂಡ್. ಇಲ್ಲಿಂದ ಈ ನಂದಿನಿ ಲೇಔಟಿಂದ ಶಿವಾಜಿನಗರ ಮಾರ್ಕೆಟ್, ಮೆಜೆಸ್ಟಿಕ್ ಕಡೆ ಓಡಾಡುವಂಥ ಬಸ್ಗಳು ಇಲ್ಲಿ ತುಂಬಾ ಬಡವರು, ವೃದ್ಧರು ಮತ್ತು ಸಾರ್ವಜನಿಕರು ಎಲ್ಲ ಬಸ್ನಲ್ಲಿ ಬಂದು ಓಡಾಡ್ತಾರೆ.
ನಾವು ಅಪ್ ಅಂಡ್ ಡೌನ್ ಮಾಡ್ತೀವಿ. ಏನೋ ಪ್ರೋಗ್ರಾಮ್ ಇದ್ರೆ ಅಲ್ಲಿ ಮನೇಲಿ ಏನಾದ್ರು ದೊಡ್ಡ ಪ್ರೋಗ್ರಾಮ್ ನಮ್ಮ ಅವ್ರ ಮನೆಗೆ.
ಇಲ್ಲಿ ಅತಿ ಬಡವರೇ ಇಲ್ಲಿ ಬರುವಂಥವ್ರು. ಅಂದ್ರೆ ಇಲ್ಲಿ ಈ ಒಂದು ದೊಡ್ಡ ಬಸ್ ಸ್ಟ್ಯಾಂಡು, ಈ ಒಂದು ದೊಡ್ಡ ಬಸ್ ಸ್ಟ್ಯಾಂಡ್ನಲ್ಲಿ ಕುಡಿಯೋ ನೀರು ಕುಡಿಯೋ ನೀರಿಲ್ಲ ಅಂತ ನಮ್ಗೆ ಹೇಳ್ತಾ ಇದ್ದಾರೆ.
ಬಸ್ ಸ್ಟ್ಯಾಂಡ್ಗೆ ಒಂದು ಹೆಸರು ಇಲ್ಲ ಅಂತ ಹೇಳಿ
ಹಾಗಾಗಿ ನಾವು ಅದನ್ನು ಕೂಡ ಹೋಗಿ ಕೇಳ ನೋಡೋಣ,
ಹೇಳಿ ಹೇಳಿ
ನೋಡಿ, ಹೆಸ್ರಿಗೆ ಮಾತ್ರ ಬಸ್ ಸ್ಟ್ಯಾಂಡ್ ಬಿಲ್ಡಿಂಗ್ ಕಟ್ಟಿದ್ದಾರೆ.
ಕುಡಿಯೋ ನೀರು ಎಲ್ಲಿಟ್ಟಿದ್ದಾರೆ ನೋಡೋಣ.
ಆ bus stand Nandini bus stand ಅಂತ ಒಂದು ಬೋರ್ಡ್ ಮಾಡೋಕ್ಕೂ ಈ K S R T C ಅವ್ರಿಗೆ, ಬಿ ಎಮ್ ಟಿ ಸಿ ಅವ್ರಿಗೆ ಬರಗಾಲ ಬಂದ್ಬಿಟ್ಟಿದೆ. ಯಾಕಂದರೆ ಕೋಟಿಗಟ್ಟಲೆ ಮುಂಡಾಯಿಸ್ತಾ ಇದ್ದಾರೆ, ಕೋಟಿಗಟ್ಟಲೆ ಹಣ ಹೊಡಿತಾ ಇದ್ದಾರೆ. ಸರ್ಕಾರಿ ಜಾಗಗಳನ್ನ ಖಾಸಗಿ ವ್ಯಕ್ತಿಗಳು, ಮಿನಿಸ್ಟರ್ ರೈಟ್ ಹ್ಯಾಂಡ್ ಲೆಫ್ಟ್ ಹ್ಯಾಂಡ್ಗಳು ಮುಂಡಾಯಿಸ್ಕೊತಾ ಇದ್ದಾರೆ. ಆದರೆ ಅಂಥವ್ರಿಗೆಲ್ಲ ಸಹಕಾರ ಕೊಡ್ತಾವ್ರೆ. ಇವತ್ತು ಬಸ್ ಸ್ಟ್ಯಾಂಡಲ್ಲಿ ಒಂದು ಹೆಸ್ರು ಹಾಕೋಕ್ಕೂ ಯೋಗ್ಯತೆ ಇಲ್ಲ ಇವ್ರಿಗೆ.
ಎಲ್ಲಾರ ಒಂದು ಕಡೆ ಹೆಸರಿದೆಯಾ ಅಂತ
ಇಲ್ಲಿ ಯಾವ ಬಸ್ಸು ಎಲ್ಲಿಗೆ ಹೋಗುತ್ತೆ ಅಂತಲೇ ಜನ ಗೊತ್ತಿಲ್ಲ.
ನೋಡಿ ಬಂಧುಗಳೇ, ಇದು ನಂದಿನಿ ಲೇಔಟ್ ಬಸ್ ಸ್ಟ್ಯಾಂಡು. ಈ ಬಸ್ ಸ್ಟ್ಯಾಂಡ್ ಅಲ್ಲಿ ಏನಾದ್ರು ಹೆಸರೇನಾದ್ರು ಇದೆಯಾ?
ಹೆಸ್ರಿಲ್ಲ, ಯಾವ ಬಸ್ ಎಲ್ಲಿ ಹೋಗುತ್ತೆ ಅನ್ನೋದು ಇದು ಇಲ್ಲ.
ಅನಾಥವಾಗಿದೆ. ಇದು ನಂದಿನಿ ಲೇಔಟ್ ಬಸ್ ಸ್ಟ್ಯಾಂಡ್ ಅಲ್ಲ ಅಂತ ಕಾಣುತ್ತೆ, ಅನಾಥವಾಗಿದೆ. ಆಮೇಲೆ ಹೀಗೆ ಬನ್ನಿ, ಇಲ್ಲಿ ಕುಡಿಯೋ ನೀರು ಎಲ್ಲಿದೆ ಅಂತ ನೋಡೋಣ.
ಆಯ್ತೀರ ಇಲ್ಲ.
ನನಗೆ ಬಂದು ಆ ಮೂಲೆಯಲ್ಲಿತ್ತು ಆ ಕುಡಿಯೋ ನೀರು, ಅದು ಎಲ್ಲಿಟ್ಟಿದ್ದಾರೆ ನೋಡೋಣ.
ಎಟ್ಟಿ ಯಾರು ಇಲ್ವಲ್ಲ, ಬ್ಯಾಗ್ ಹಾಕಿ ಹೋಗ್ಬಿಟ್ಟಾರ.
ಬನ್ನಿ ಬನ್ನಿ.
ಸರಿ,
ನೋಡಿ ಬಂಧುಗಳೇ, ಇದು ಕುಡಿಯೋ ನೀರು ಈ ಜಾಗ ಇಲ್ಲೊಂದು ಒಂದು ಟ್ಯಾಂಕ್, ಸ್ಟೀಲ್ ನಲ್ಲಿ ಮಾಡಿರೋ ಟ್ಯಾಂಕ್ ಇಲ್ಲಿ ಇತ್ತು.
ನಂದಿನಿ ಬಸ್ ಸ್ಟ್ಯಾಂಡು. ಹಾಂ, ಅದೇ ಬಸ್ ಸ್ಟ್ಯಾಂಡಲ್ಲಿ
ಅಮಿ
ಈ ಈ ಟ್ಯಾಂಕ್ ನ ಈಗ ಅವರು ಏನು ಟಿ ಸಿ ಟಿ ಸಿ ಅಂತಾರ ಅವ್ರನ್ನ, ಮ್ಯಾನೇಜರ್,
ಇಲ್ಲೆಲ್ಲ ಎತ್ತಿಟ್ಟಿದ್ದಾರೆ ನೋಡಿ,
ಹಾಂ,
ಆ ಮ್ಯಾನೇಜರ್ ಒಳಗಡೆ ಹೊರಗಡೆ ಇಟ್ಕೊಂಡ್ಬಿಡ್ತಾರೆ. ಅವ್ರನ್ನ ಕೇಳಿದ್ರೆ ಸರ್,
ಒಂದು ನಿಮಿಷ ಮಾಡ್ತೀನಿ.
ಅಲ್ಲಿದೆಯಾ?
ಆಯ್ತೀರ
ಇಲ್ಲ, ಅದಲ್ಲ ಅದಲ್ಲ,
ಅವ್ರನ್ನ ಕೇಳಿದ್ರೆ ಅವ್ರು ಸರ್ ನಾವ್ ಈಗಾಗಲೇ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಶಾಂತಿನಗರದಲ್ಲಿ, ಇವತ್ತೆಲ್ಲ ನಾಳೆ ಬರುತ್ತೆ, ಅದು ಬಿ ಬಿ ಎಂ ಪಿ ಮಾಡಬೇಕು ಅಂತ ಏನೇನೋ ಹೇಳ್ತಾ ಇದ್ದಾರೆ. ನಾವು ನಮಗೂ ಕೂಡ ಅವಾಗ ಸಮಯ ಇರಲಿಲ್ಲ. ನಾನು ಬಂದಾಗ ಬಸ್ ಹತ್ತಕ್ಕೆ ಹೋಗ್ತಾ ಇದ್ದೆ, ಬರ್ತಾ ಇದ್ದೆ, ಆ ಸಮಯದಲ್ಲಿ ನಾನು ಇರ್ತಾ ಇರ್ಲಿಲ್ಲ.
ನೋಡ ಬೋರ್ಡ್ ನೋಡಿ,
ಹಾಗೇನೆ ಇಲ್ಲಿ ನೋಡಿ ಸೂಚನಾ ಫಲಕ, ಇದು ಏನು ಆ ನಿಲ್ದಾಣದ ಬಡಾವಣೆ ನಿಲ್ದಾಣದ ಒಂದು ಮಾರ್ಗ ನಕ್ಷೆ.
ಯಾವ ಬಸ್ ಎಲ್ಲಿ ಹೋಗುತ್ತೆ
ಇದು ನೋಡಿ ಯಾವ ತರ ಇದು ಮೊದಲು ಒಂದೇ ಬಾರಿ ಮಾಡಿರುವಂಥದ್ದು, ಮತ್ತೆ ಇದನ್ನ ಇದನ್ನು ಮಾಡಿಲ್ಲ. ಏನು ನಕ್ಷೆನ ಇದು ನಿಲ್ದಾಣದ ಮಾರ್ಗ ನಕ್ಷೆ ನೋಡಿ ಯಾವ ತರ ಬಡವಾಗಿದೆ.
ಎಲ್ಲ ಅಳಿಸೋಯ್ತಾ ಇದೆ, ಕಿತ್ತು ಹೋಗ್ತಾ ಇದೆ.
ಬನ್ನಿ, ಹಾಗೆ ಮ್ಯಾನೇಜರ್ ಅವ್ರು ಇಲ್ಲ ಅಂತ ಕಾಣುತ್ತೆ.
T T T
ಇಲ್ಲಿ ಮ್ಯಾನೇಜರ್ ಬಸ್ಗಳನ್ನ ಬರುವಂತದ್ನ ಏನು T T ಅಂದ್ರೆ ಏನು, ಟಿ ಟಿ ಅಂದ್ರೆ ಏನು, ಇನ್ಚಾರ್ಜ್.
T T T T T T ಅಂದರೆ ಅವನ ಇನ್ಚಾರ್ಜ್ ಈ ಈ
ಹಾ,
ಟಿ ಟಿ ಅಲ್ಲ, T C,
ಇದಕ್ಕೆ ಈ T C.
T C T C ಹಾ ಟಿ ಸಿ ಅಂತ
ಹಾಂ, ಈ ಬಸ್ ಸ್ಟ್ಯಾಂಡ್ ಈ ಬಸ್ ಸ್ಟ್ಯಾಂಡ್ಗೆ ನಿವಾರಕರು, ಮೈನ್ ಬಸ್ ಸ್ಟ್ಯಾಂಡ್ ಬಸ್ಗಳು ಕಳಿಸೋದು, ಇದು ಮಾಡೋದು.
ನಿರ್ವಾಹ ನಿರ್ವಹಣೆ ಮಾಡೋ ನಿರ್ವಾಹಕರು, Traffic controller.
traffic controller.
ಅವ್ರು ನೋಡಿ ಶಶಿಕುಮಾರ್ ಹೇಳ್ತಾ ಇದ್ದಾರೆ ಟ್ರಾಫಿಕ್ ಕಂಟ್ರೋಲರ್ ಕಂಟ್ರೋಲರ್ ಅಂದ್ಬಿಟ್ಟು.
ಆರಾಮ.
ಆ ನೋಡಿ, ದಯಮಾಡಿ ನೋಡಿ, ಅವ್ರು ಏಳುವರೆಗೆ ಅವರು ಅವರು ಡ್ಯೂಟಿ ಎಷ್ಟು ಗಂಟೆ ಅಂತ ಗೊತ್ತಿಲ್ಲ ನಮ್ಗೆ, ಆದ್ರೂ ಇಲ್ಲಿ ಬೀಗ ಹಾಕಿದೆ ಏಳು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ.
ಏಳು
ಆ ಇದ್ರೊಳಗಡೆ ಇದೆ ಏನು ಕುಡಿಯೋ ನೀರು ಟ್ಯಾಂಕು.
ಹೌದು,
ಹಾಗಾಗಿ ನಾನು ಎರಡು ಮೂರು ಸತಿ ಕೇಳಿದೆ, ಇಲ್ಲಿ ಕಿಟಕಿ ಇದೆ, ಈ ಕಿಟಕಿ ಮುಖಾಂತರ ಆ ನೋಡ್ಬೋದೇನೋ.
ಅದು ಐಮಾಕ್ಸ್ ಹಾಕಿಲ್ವಲ್ಲ.
ಹಾಂ ಕಾಣುತ್ತೆ ಕಾಣುತ್ತೆ, ಹಿಡೀರಿ
ಆ ನೋಡಿ ಅಲ್ಲಿ ಅಲ್ಲಿ ಕಾಣ್ತಾ ಇದೆ ನೋಡಿ.
ನೋಡಿ. ಹಾಂ ನೋಡಿ, ಅಲ್ಲಿ ಒಳಗಡೆ ಇದೆ.
ಆ ಬಂಧುಗಳೇ ನೋಡಿ, ಅಲ್ಲಿ ಮೂಲೆಯಲ್ಲಿದೆ ಆ ಟ್ಯಾಂಕು, ಅದನ್ನು ತೆಗೆದು ಮೂಲೆಗಿಟ್ಬಿಟ್ಟಿದ್ದಾರೆ.
ಯಾರು ಕುಡಿತಾರ ಕಣ?
ನಾವು ಎಷ್ಟೋ ಬಾರಿ ಬಂದು ಬಂದು ಕೇಳಿದಾಗ, ಸರ್ ಶಾಂತಿನಗರಕ್ಕೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಮತ್ತು ಇದು B B M P limits, ನಮಗೆ ಬಿ ಬಿ ಎಂ ಪಿನ ಅನುದಾನ ದೊರಕಬೇಕು ಅಂತ ಏನೋ ಹೇಳ್ತಾ ಇದ್ರು. ಹಾಗಾಗಿ ನಮಗೂ ಕೂಡ ಅಲ್ಲಿ ಸಮಯ ಇರಲಿಲ್ಲ.
ಸರ್, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಕಾಣುತ್ತೆ.
ಹಾಂ
ಈ ಕಡೆ ಬನ್ನಿ, ಎಲ್ಲಿದೆ ನೋಡಿ.
ಹ್ಞೂ ಹಾಂ ನೋಡಿ ಬಂಧುಗಳೇ, ಇಲ್ಲಿ ಕಾಣ್ತಾ ಇಲ್ಲ,
ಹಾಂ
ಇಲ್ಲಿ
ಇಲ್ಲ ಇಲ್ಲಿ ಕಾಣ್ತಾ ಇಲ್ಲ ನೋಡಿ. ಈ ಮೂಲೆಯಲ್ಲಿ ಕುಡಿಯೋ ನೀರನ್ನ ಈ ಡ್ರಮ್ಮು ಮತ್ತು ಈ ಬಾಕ್ಸ್ ಇದ್ರಲ್ಲಿ ಇಲ್ಲಿ ಇಟ್ಟಿದ್ದಾರೆ, ಇಲ್ಲಿ ಇಟ್ಟಿದ್ದಾರೆ, ಸರಿಯಾಗಿ ಕಾಣ್ತಾ ಇಲ್ಲ.
ಹಾಂ ಮಾಡಿ. ಏನು ಗಾಡಿನ ಅಡ್ಡ ಹಾಕಕ್ಕೆ ಹೋಗ್ಬೇಡಿ, ಸಾರ್ವಜನಿಕ ತೊಂದರೆ ಆಗುತ್ತೆ. ನಾವು ಯಾವ ಡಿಪೋ ಗಾಡಿ ಅಂತ ತಿಳ್ಕೊಳ್ಳಿ, ಆ ಡಿಪೋಗೆ ಯಾಕೆ ಈ ಥರ ಟಿಕೆಟ್ ಕೊಟ್ಟಿದ್ದೀರಾ, ಯಾವ ಕಂಡಕ್ಟರ್ ಬೇರೆ ಬಸ್ಸು ನಂಬರ್ನ ಟಿಕೆಟ್ನ ಕಂಡಕ್ಟರ್ ಹಾಕ್ತಾ ಇದ್ದಾರೆ.
ಹಾಗೇನೆ ನೋಡಿ, ಇಲ್ಲಿ ಇಲ್ಲಿ ಬೇಕರಿ ಕೂಡ ಇದೆ.
ಈಗ ಸಾರ್ವಜನಿಕರು ಏನಾರ ಬಸ್ನಲ್ಲಿ ಕಳೆದು ಹೋದಾಗ ಯಾವ ಬಸ್ಸು ಅಂತ ಹುಡ್ಕೋಕ್ಕಾಗುತ್ತೆ. ಇದನ್ನ ತಪ್ಪು ಮಾಡ್ತಾ ಡಿಪೋ ಮ್ಯಾನೇಜರ್.
ಇದು ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಒಂದು ನಂದಿನಿ ಲೇಔಟ್ ಬಸ್ ಸ್ಟ್ಯಾಂಡ್. ಅಂದರೆ ಕುಡಿಯುವ ನೀರು ಇಲ್ಲ, ಕುಡಿಯುವ ನೀರು ಇಲ್ಲ. ಅವರು ಟಿ ಸಿ ಏನು ಟ್ರಾಫಿಕ್ ಕಂಟ್ರೋಲರ್ ಅವ್ರು ಇದ್ದಿದ್ದೆ ಚೆನ್ನಾಗಿತ್ತು, ಅವ್ರು ಅವ್ರನ್ನೇ ಮಾತಾಡ್ಬೋದಾಗಿತ್ತು. ಹೋಗಿ ಅಮಿತ್, ಅದೇನೋ ನೀರು ಬರ್ತಾ ಇದೆ ನೋಡಿ. ಏಯ್ ಏಯ್ ಹಾಂ ನೀರೇನೋ ಬರ್ತಾ ಇದೆ ಅಮಿತ್, ಇದೇನಂತ ನೋಡಿ. ಇದು ಇದು ವಿಕಲಚೇತನರ ಶೌಚಾಲಯ ಅಂತ ಇದೆ. ಭಾರಿ ಕೇಂದ್ರ ಸರ್ಕಾರ ಇದನ್ನು ಸುಗಮ ಭಾರತ ಯೋಜನೆ ಅನುದಾನ ಅಡಿ ನಿರ್ಮಿಸಿದೆ ಅಂತ ಹೇಳ್ತಾ ಇದೆ. ಭಾರಿ ಒಳ್ಳೇದು.
ಬೀಗ.
ಆದರೆ ಇದು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆಗೆ ಅಂತ ಗೊತ್ತಾ ಗೊತ್ತಾಗ್ತಾ ಇಲ್ಲ. ಆದರೆ ಇದು ಬೀಗ ಹಾಕಲಾಗಿದೆ. ಓ, ಇಲ್ಲಿ ಬೀಗ ಹಾಕಲಾಗಿದೆ. ಇದು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ? ನಾನಂತೂ ಇದು ಇದನ್ನ ಏನು ಇದು ಇದು ನಿರ್ವಹಣೆ ಇದೆಯೋ ಇಲ್ವೋ ಅಂತ ನನಗಂತೂ ಗೊತ್ತಿಲ್ಲ. ಹಾಗಾಗಿ ನೋಡ್ತಾ ಇದ್ದೀನಿ. ಹಾಂ, ಈಗ ಬಸ್ ಬೇರೆ ಏನು ಬಸ್ ಬರ್ತಾ ಇದೆ. ಆಮೇಲೆ ಇಲ್ಲಿ ಯಾವುದೋ ಒಂದು ಪೋಲ್ ಇದೆ, ಅದು ಟೆಲಿಫೋನ್ ಪೋಲ್ ಇರೋಂತೆ ಇರ್ಬೋದು. ಅಂದರೆ ಇಲ್ಲಿ ಸ್ವಚ್ಛತೆ ಇಲ್ಲ. ಈ ನಂದಿನಿ ಲೇಔಟ್ ಬಸ್ ಸ್ಟ್ಯಾಂಡ್ ಒಳಗೆ ಇರುವಂಥ ಇದು ಸ್ವಚ್ಛತೆ ನೋಡಿ, ಸ್ವಚ್ಛತೆನೇ ಇಲ್ಲ. ಇದೆಲ್ಲ ಅವ್ರ ಗಮನಕ್ಕೆ ತರಬೇಕು. ಇಲ್ಲ ಬಿ ಬಿ ಎಂ ಪಿ ಕಡೆಯಿಂದ ಇದು ಸ್ವಚ್ಛತೆ ಮಾಡೋದು ಇಲ್ವಾ ಟಿ ಸಿ ಗಮನಕ್ಕೆ ತರಬೇಕು ನಾನು.
ಇಲ್ಲೊಂದು ಶಾಪಿಂಗ್ ಸಿಟಿ, ಹೈಪರ್ ಮಾರ್ಕೆಟ್, ಒಂದು ಶಾಪಿಂಗ್ ಒಂದಿದೆ. ಭಾಳ ಸಂತೋಷದ ವಿಷಯ. ಆದರೆ ಇಲ್ಲಿ ಬಸ್ ಬಂದಿದೆ, ಆದರೆ ಇಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಇಲ್ಲಿನ ಟ್ರಾಫಿಕ್ ಕಂಟ್ರೋಲರ್ ಏನೋ ಮ್ಯಾನೇಜರ್ ಅಂತ ಹೇಳ್ಬೋದು, ಅವರು ಡ್ಯೂಟಿ ಮುಗೀತೇನೋ. ಇದು ಮಾರ್ಕೆಟ್ ಬಸ್ಸು, ಮಾರ್ಕೆಟಿಂದ ಬಂದಿದೆ. ನೋಡಿ ಬಂಧುಗಳೇ, ನಾವು ಇದು ತೋರಿಸ್ತಾ ಇರೋದು ನಂದಿನಿ ಲೇಔಟ್ ಬಸ್ ಸ್ಟ್ಯಾಂಡು. ಈ ಬಸ್ ಸ್ಟ್ಯಾಂಡು ಎಲ್ಲ ಚೆನ್ನಾಗಿದ್ರು ಕೂಡ ಇಲ್ಲಿ ಕುಡಿಯುವ ನೀರಿಲ್ಲ. ನಮ್ಮ ಜೊತೆ ಶಶಿಕುಮಾರ್ ಅವರು, ಗೋವಿಂದರಾಜ ನಗರದ ಪರಾಜಿತ ಅಭ್ಯರ್ಥಿ, ಕೆ ಆರ್ ಎಸ್ ಪಕ್ಷದ ಪರಾಜಿತ ಅಭ್ಯರ್ಥಿ ಶಶಿಕುಮಾರ್ ಅವರು ಇದ್ದಾರೆ, ರಮೇಶ್ ಗೌಡ್ರು ಇದ್ದಾರೆ,
ಬನ್ನಿ ಒಂದು ಭೇಟಿ ಮಾತಾ ಮಗ ತೋರಿಸು. ಹ್ಞೂ
ಮತ್ತೆ ಕೆ ಆರ್ ಎಸ್ ಬೆಂಬಲಿಗರಾದ ಶ್ರೀಕಾಂತ್ ಅವರು ಕೂಡ ಇದ್ದಾರೆ.
ಶ್ರೀಕಾಂತ್
ಇಷ್ಟು ಹೇಳಿ ನಾನು ಲೈವ್ನ ಮುಗಿಸ್ತಾ ಇದ್ದೀನಿ.
ಎಲ್ಲರೂ.
ಎಲ್ರಿಗೂ ನಮಸ್ಕಾರ.